ಸಮಾಜದಿಂದ ಹೋರಾಟ ಆಗಲ್ಲ ಅನ್ನುವ ಮಟ್ಟಿಗೆ ನೀನ್ ಹೇಳ್ತಾ ಇದ್ರು ಇವತ್ತು ಯಾವುದೇ ಆಗಲಿ ಕೇಳಿದರೆ ಏನು ಕೂಡ ಅಂತ ಆದ್ರ ಎಲ್ರೂ ತಿಳ್ಕೋಬೇಕು ನಾವು ಕೂಡ ಯಾವುದ್ರಲ್ಲಿ ಕಮ್ಮಿ ಅನ್ನೋದಕ್ಕ ಇವತ್ತಿನ ಒಂದು ಹೋರಾಟದ ಸಾಕ್ಷ್ಯಾ ಮಾತನ್ನ ಸಮಾಜ ಸಂಘಟನೆ ಅದಕ್ಕಂದ್ರ ಶಿಕ್ಷಣ ರಾಜಕೀಯ ಒಗ್ಗಟ್ಟಾಗಿ ಇವತ್ತೆಂದ ನಾವು ಬಲ ಪ್ರದರ್ಶನ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಮಾಡಿದಾಗ ನಾವೆಲ್ಲವನ್ನ ಎಷ್ಟಿಯನ್ನು ಕೂಡ ನಾವು ಸಾಧಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ ಜೊತೆಗೆ ನಾವು ಯಾರಕ್ಕನ್ನು ತಗೋತಾ ಇಲ್ಲ ನಮ್ಮನ್ನು ಈಗ ಅದನ್ನು ಕೊಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಯಾರಿಂದನೂ ಹೇಳಕ್ ಸಾಧ್ಯ ಇಲ್ಲ ಆದ್ರೆ ಮೀಸಲಾತಿಯ ಬಗ್ಗೆ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ ದಯಮಾಡಿ ನಮ್ಮ ಎಲ್ಲ ಸೋದರ ಸಮಾಜದವರು ಅಂತಾನ ಅರ್ಥ ಮಾಡ್ಕೋಬೇಕು ನಾವು ನಿಮ್ಮ ಹಕ್ಕನ್ನ ನಾವು ಕೇಳ್ತಾ ಇಲ್ಲ ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ನಮಗ ಹಕ್ಕು ಕೊಡ್ತಕ್ಕಂಥದ್ದು ಸರ್ಕಾರ ಪೂಜಾ ಗುರುಗಳಾಗಿರ್ತಕ್ಕಂಥ ನಿಜಶಾನ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ತಂಡದೇ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಯಾಕಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದ ವರ್ಗದ ಚರಣರಲ್ಲಿ ಇದ್ರು ಆ ಎಲ್ಲ ಶರಣರು ಕೂಡ ಎಲ್ಲಾ ಸಮುದಾಯಕ್ಕೆ ಬಹಳ ಪೂಜಾರ ವ್ಯಕ್ತಿ ಅವನು ಮನುಷ್ಯದಲ್ಲಿರತಕ್ಕ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಗುರು ಹಿರಿಯರಿಗೆ ನಮ್ಮ ಯಾವುದೇ ಸಮಾಜದ ಗುರು ಆಗಿದ್ರೆ ಅವರು ನಮ್ಗೆ ಮಾರ್ಗದರ್ಶಕ ಇರ್ತಾರೆ ಅಂತ ಮಾರ್ಗದರ್ಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಚೌಡ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಖಂಡನಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ